ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಶುಕ್ರವಾರದ ವಿಡಿಯೋ ಇದು. ಶುಕ್ರವಾರ ಬೆಳಗ್ಗೆ ಬೇಗ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಸ್ಟವ್ ಎಲ್ಲ ಒರೆಸ್ಕೊಂಬಂದು ನೋಡಿ, 6:30 ಆದರೂ ಹೆಂಗೈತೆ, ಬಿಸಿಲೇ ಇಲ್ಲ. ಊರ ಕಡೆ ಆದರೆ ಇನ್ನೆಷ್ಟು ಚಳಿ ಇರ್ಬೋದು, ಇಲ್ಲೇ ಇಷ್ಟೊಂದು ಚಳಿ ಇದೆಯಲ್ಲ ನೋಡಿ. ಸೂರ್ಯ ಇನ್ನು ಆವಾಗ ತಾನೇ ಬರ್ತಾ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂರ್ಯ. ಆದರೆ ಸಣ್ಣ ಮಕ್ಕಳಿಗೆಲ್ಲ ಇದನ್ನು ಸೂರ್ಯ ತೋರಿಸ್ಬೇಕಂತೆ. ನಮ್ಮಮ್ಮ ಹೇಳ್ತಾಯಿದ್ರು ಕಣ್ಣು ಶಾರ್ಪ್ ಆಗ್ತಾವೆ ಮಕ್ಕಳಿಗೆ ಅಂತ. ನನ್ನ ಮಗಳು ನನ್ನ ಮಗನ ಹಿಂಗೆ ಹಿಡ್ಕೊಳ್ಳೋದು ತಗೊಂಡೋಗ್ಬಿಟ್ಟು ಸೂರ್ಯಗೆ. ನನಗೆ ಈಗಲೂ ನೆನಪೈತೆ, ನಮ್ಮಮ್ಮ ಪಾಪ ಚೆನ್ನಾಗಿ ಸಾಕ್ಕೊಡ್ತು ನನ್ನ ಮಕ್ಕಳನ್ನ. ಆಮೇಲೆ ಕಾಫಿ ಮಾಡಿ ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆದಿದ್ದಾಯ್ತು. ಇವಾಗ ಹೋಗಿ ಹಾಲು ತೊಗೊಂಬರ್ತೀನಿ. ನಮ್ಮ ಮಾವ ಇನ್ನೂ ಮಲ್ಕೊಂಡಿದ್ದಾರೆ. ಹಾಲು ತಗೊಂಬಂದು ಕಾಫಿ ಒಂದು ಕಾಸು ಕೊಟ್ಬಿಟ್ರೆ, ಕಾಫಿ ಮಾಡಿಕೊಟ್ಬಿಟ್ರೆ ನಮ್ಮ ಮಾವನ ಕೆಲಸ, ನಮ್ಮ ಮಾವಂದು ನಮ್ಮ ಮನೆಯವ್ರಿಗೂ ಎಷ್ಟೋ ಸಮಾಧಾನ ಆಗ್ತೈತೆ. ಆಮೇಲೆ ನಾನು ಟಿಫನ್ ಮಾಡ್ಕೋಬೇಕು. ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವುದೋ ಒಂದಿನ ಅಲ್ಲ, ಒಂದು ಟೈಮಲ್ಲ ನನಗಂತೂ ಅಡುಗೆ ಮಾಡು, ತಿನ್ನು, ಊಟ ಮಾಡು, ಕೆಲಸ ಮಾಡು, ಇದೇ ಸಾಕಾಗೋಗ್ಬಿಟ್ಟಿದೆ ಯಾವತ್ತೂ ಇದು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಬೆಳಗ್ಗೆ 8 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬನ್ನಿ, ನನ್ನ ದಿನಚರಿ ಯಾವ ಥರ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ತಿಳಿಸಿ. ಸಿಕ್ಕಾಪಟ್ಟೆ ಚಳಿ ಇದೆ, ಅದಕ್ಕೆ 8 ಗಂಟೆ ಆದ್ರೂ ಸ್ವೆಟ್ರ್ ಬಿಚ್ಚೇ ಇಲ್ಲ, ಆದರೆ ಬಿಸಿಲು ಕಾಯ್ತಾ ಇದೆ ನೋಡಿ. ಬಿಸಿಲು ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ಬಿಸಿಲು ಹೊಡಿತೈತೆ ನೋಡಿ. ಇಮ್ಯುನಿಟಿ ಪವರ್ ಜಾಸ್ತಿ ಬರ್ತೈತೆ ನಮ್ಮ ಮಾವಂಗೆ. ಕಾಫಿ ಕುಡಿದು ಕೂತ್ಕೊಬಿಟ್ಟಿದ್ದಾರೆ, ಇಮ್ಯುನಿಟಿ ಪವರ್ ಟೋವಲ್ ಹಾಕೊಂಡು ಒಂದು ಶಾಲು ಹಾಕೊಂಡು. ವಯಸ್ಸಾದ್ಮೇಲೆ ಇನ್ನೇನು ಮಾಡ್ತಾರೆ, ಇದೇ ಕೆಲಸ ಅವ್ರದ್ದು ಅಷ್ಟೇ. ಅವ್ರು ಇನ್ನೇನು ಕೇಳ್ತಾರೆ, ಬೆಳಗ್ಗೆ ಕಾಫಿ, ಮತ್ತಿರ್ಗೆ ಮಧ್ಯಾಹ್ನ ಕಾಫಿ, ಸಂಜೆ ಕಾಫಿ, 3 ಟೈಮ್ ಕಾಫಿ, 2 ಟೈಮ್ ಊಟ, ಇಷ್ಟೇ ಕೇಳೋದು ನಮ್ಮ ಮಾವ. ಸುಮ್ಮ ಕೂತ್ಕೊಂಡು ಯಾವ್ದಾರ ಒಂದು ರಾಜ್ಕುಮಾರ್ ಪಿಕ್ಚರ್ ಹಾಕಿದರೆ ನೋಡ್ತಾ ಕೂತ್ಕೊಂಡಿರ್ತಾರೆ. ಇಷ್ಟು ಪಾತ್ರೆ ಎಲ್ಲ ಗುಡ್ಗ ಹಾಕೊಂಡಿದ್ದೆ, ಇವೆಲ್ಲ ತೊಳೆದ್ಬಿಟ್ಟು ರಾತ್ರಿ ಸಾಂಬಾರಿತ್ತು, ಬೇಳೆ ಸಾರು ಮಾಡಿದ್ದೆ, ಅದನ್ನೇ ಇಟ್ಟಿದ್ದೆ. ನಮ್ಮ ಮನೇಲಿ ಪುಳಿಯೋಗರೆ ಮಾಡಿ ಕೊಟ್ಟು ಕಳಿಸ್ದೆ. ಕ್ಲಾರಿಟಿ ಬರಲ್ಲ.
ಬಾಯ್.
ಬಾಯಲ್ಲಿ.
ಹಾಯ್.
ಆಮೇಲೆ
ಅಷ್ಟೆ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ನನ್ನ ಹೆಂಡ್ತಿ ಸಪೋರ್ಟ್ ಮಾಡಿ. ಆಯ್ ಜನಗಳೆಲ್ಲ ಕಷ್ಟ ಬೀಳ್ತಾರೆ, ಸಪೋರ್ಟ್ ಮಾಡಿ.
ಹೇಳು.
ನನ್ನ ಮಗಳು ತುಮಕೂರು ಯೂನಿವರ್ಸಿಟಿ ಕಾಲೇಜಲ್ಲಿ ಓದ್ತಾ ಇರೋದು, MSc ಮಾಡ್ತಾಯಿದ್ದಾರೆ. ಏನಾದರೂ ಒಂದು ಸಣ್ಣ ಪ್ರಯತ್ನ ಮಾಡಿದರೂ ನನ್ನ ಮಕ್ಕಳು ಇಬ್ಬರೂ ಅಷ್ಟೇ, ನನಗಂತೂ ತುಂಬ ಖುಷಿ ಆಗ್ತೈತೆ. ಸಾಕು ಇಷ್ಟೇ, ಈ ಮಕ್ಕಳು ನಾವು ಕಷ್ಟಪಡೋದು ಸಾಕು. ಇಷ್ಟು ಇಷ್ಟು ಸಾಧನೆ ಮಾಡ್ತಾಯಿದ್ದಾರಲ್ಲ, ನಾವು ಕಷ್ಟಪಡೋದಕ್ಕೆ ನಮ್ಮ ಕಷ್ಟ ನನ್ನ ಮಕ್ಕಳಿಬ್ಬರು ಚೆನ್ನಾಗಿ ನೋಡಿ ಅರ್ಥ ಮಾಡ್ಕೊತಾರೆ. ಒಂದೊಂದು ರೂಪಾಯಿಗೂ ನಾವು ಯೋಚನೆ ಮಾಡ್ತಾಯಿದ್ರೆ, ಬಿಡಮ್ಮ ಸಾಕು, ಅಷ್ಟೇ ಕೊಡಮ್ಮ ಇಷ್ಟೇ ಕೊಡಮ್ಮ ಅಂತ ಮಾತ್ರ ಕಂಡೀಷನ್ ಮಾಡಲ್ಲ. ನನ್ನ ಮಗನೇ ಆಗಲಿ ನನ್ನ ಮಗಳೇ ಆಗಲಿ ಇಬ್ಬರು ಮಕ್ಕಳು ಅರ್ಥ ಮಾಡ್ಕೊಂಡು ಅವ್ರವ್ರ ಬುದ್ಧಿವಂತಿಕೆ ಥರ ಅವರು ಚೆನ್ನಾಗಿ ಓದ್ತಾಯಿದ್ದಾರೆ. ಅಷ್ಟು ಓದ್ಬಿಟ್ರೆ ಸಾಕು, ನಾವು ಕಷ್ಟಪಟ್ಟಿದ್ದೆಲ್ಲ ನಮ್ಮ ಮೈ ನೋವು, ನಮ್ಮ ಕೈಗೆ ಮೈ ಕೈ ನೋವು, ಕಷ್ಟ ನೋವು ಎಲ್ಲ ಹೋಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಇದಾಗಿತ್ತು ಫ್ರೆಂಡ್ಸ್. please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮ್ಗೆ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ಹೊಸದು.